ಪರಮಪೂಜ್ಯ ಮಹಾಸ್ವಾಮೀಜಿಯವರನ್ನು ವೇದಿಕೆ ಮುಂಭಾಗದ ಆಸನಗಳಲ್ಲಿ ಆಸೀನರಾಗಬೇಕಾಗಿ ವಿನಂತಿ ಮಾಡ್ಕೋತಾ ಇದ್ದೀನಿ.
ಬಂಧುಗಳೇ, ಇವತ್ತು ಮೈಸೂರಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಮೈಸೂರಿನಲ್ಲಿ ಒಕ್ಕಲಿಗ ಸಮುದಾಯ ನಿಮಗೆ ಗೊತ್ತು, ಕನ್ನೇಗೌಡನ ಕೊಪ್ಪಲು, ಪಡವಾರಹಳ್ಳಿ, ಕುಂಬಾರ ಕೊಪ್ಪಲು ಎಲ್ಲ ಒಕ್ಕಲಿಗರೇ ಮೆಜಾರಿಟಿ 80% ಇದ್ದಾರೆ. ಎಲ್ಲ ಜಮೀನ್ದಾರರು. ಈ ಸುತ್ತಲಿರ್ತಕ್ಕಂಥ ಸುಮಾರು ಒಂದು 40-30 ಕಿಲೋಮೀಟರ್ ಇರ್ತಕ್ಕಂಥ ಪ್ರದೇಶ ಜಮೀನೆಲ್ಲ ನಮ್ಮ ಒಕ್ಕಲಿಗರದೇ ಜಮೀನು. ಆದ್ರೆ ಇವತ್ತು ನೋಡ್ತಾ ಇದ್ದೀರಾ, ಯಾರ್ದು ಒಂದು ಗುಂಟೆ ಜಮೀನು ಇದೆಯಾ? ಮಕ್ಕಳ ಸೈಟು ಕೂಡ ಸಿಗೋದು ಕಷ್ಟ ಆಗಿದೆ. ನಮ್ಮ ರೈತರ ಪರಿಸ್ಥಿತಿ ಯಾವ ರೀತಿ ಆಗ್ತಾ ಇದೆ ಅನ್ನೋದಕ್ಕೆ. ಈ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ರೈತರ ಪರಿಸ್ಥಿತಿ ಬರಗಾಲ ಬಂದ್ರೆ ಇನ್ನೊಂಥರ, ಮಳೆ ಜಾಸ್ತಿ ಆದ್ರೆ ಮತ್ತೊಂಥರ, ಈ ರೀತಿ ಸಂಕಷ್ಟಕ್ಕೀಡಾಗಿ ಇದನ್ನೇ ನಂಬಿ ಬದುಕಿ ಬಂದ್ಬಿಟ್ಟಿದೀವಿ ನಾವು ಒಕ್ಕಲಿಗರು. ಈ ಸಮಾಜ ನಾವು ಬೆಳೆದದನ್ನ ಬೇರೆಯವ್ರು ನೀಡ್ತಕ್ಕಂಥದ್ದು, ಊಟ ಮಾಡ್ತಕ್ಕಂಥದ್ದು, ಅಷ್ಟರಲ್ಲೇ ನಾವು ಬಂದಿದ್ದೀವಿ. ಆದ್ರೆ ಇವತ್ತು ಏನಾಗ್ತಾ ಇದೆ ನಮ್ಮ ಪರಿಸ್ಥಿತಿ, ಅತಂತ್ರ ಪರಿಸ್ಥಿತಿಯನ್ನು ನಾವು ಕಾಣ್ತಾ ಇರ್ತಕ್ಕಂಥ ಸಂದರ್ಭ. ಯಾಕೆಂದ್ರೆ ಈ ರೀತಿ ಉದ್ಯಮಿಗಳನ್ನಾಗಿ ಅವ್ರ ಮಕ್ಕಳನ್ನ, ಅವ್ರ ಕುಟುಂಬವನ್ನ ಮಾಡ್ತಾ ಬಂದಿದ್ದಿದ್ರೆ ನಮ್ಮ ಸಮಾಜ ಇಷ್ಟು ಸಂಕಷ್ಟಕ್ಕೀಡಾಗ್ತಾ ಇರಲಿಲ್ಲ. ಆದ್ರೆ ಇವತ್ತು ಎಲ್ಲರೂ ಮಕ್ಕಳೆಲ್ಲರೂ ವಿದ್ಯಾವಂತರಾಗಿದ್ದಾರೆ, ಆದ್ರೆ ಉದ್ಯೋಗವನ್ನು ಅರಸಿ ನೌಕರಿ ಕೆಲಸಕ್ಕೆ ಮಾತ್ರ ಹೋಗ್ತಿದ್ದಾರೆ. ಆದ್ರೆ ನಮ್ಗಿರ್ತಕ್ಕಂಥ ಕೂಡ 16 ಕ್ಷೇತ್ರಗಳಲ್ಲಿ ಎಲ್ಲ ರೀತಿಯ ಉದ್ಯೋಗವನ್ನು ಮಾಡ್ತಕ್ಕಂಥದಕ್ಕೆ ಅವಕಾಶ ಇದೆ, ಅದನ್ನು ನಾವು ಮಾಡಬಹುದು ಅಂತಕ್ಕಂಥ ಮನದಟ್ಟು ಮಾಡ್ತಕ್ಕಂಥ, ಒಂದು ಅರಿವು ಮೂಡತಕ್ಕಂಥ, ಸ್ಫೂರ್ತಿ ನೀಡ್ತಕ್ಕಂಥ, ಗಟ್ಟಿಯುತವಾದಂಥ, ಶಕ್ತಿಯುತವಾದಂಥ ಈ ಸಮಾಜ, ಕೆಂಪೇಗೌಡರು ರಾಜ್ಯ ನಾಡನ್ನು ಆಳದಂತ ಕೆಂಪೇಗೌಡರು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಒಕ್ಕಲಿಗ ಸಮುದಾಯ ಬಹಳ ಕಳೆದು ಹೋಗ್ತಾ ಇದೆ. ಇದು ಕಳೆಯಬಾರದು, ನಾವೇ ಈ ನಾಡನ್ನು ಆಳಬೇಕು, ಒಕ್ಕಲಿಗ ಸಮುದಾಯನೇ ಉಳಿಬೇಕು, ಸಂಘಟಿತರಾಗಬೇಕು, ಉದ್ಯಮಿಗಳಾಗಬೇಕು, ದುಡಿಮೆ ಮಾಡಬೇಕು, ಆರ್ಥಿಕವಾಗಿ ಮೇಲೆ ಬರಬೇಕು. ರೈತರು ಬೆಳೆದು ಯಾವ ರೀತಿ ಬೇರೆಯವ್ರಿಗೆ ನಾವು ಕಣದಲ್ಲಿ ಹಂಚ್ತಾ ಇದ್ವೋ ಎಲ್ಲಾ ಸಮಾಜಕ್ಕೆ, ಆ ರೀತಿ ನಾವೇ ಬೇರೆಯವರು ಕೂಡ ಉದ್ಯೋಗ ಕೊಡ್ತಕ್ಕಂಥ ಶಕ್ತಿ ನಮ್ಮ ಸಮಾಜಕ್ಕೆ ಬರಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಇವತ್ತು ಏನ್ ಮಾಡ್ತಾ ಇದ್ದಾರೆ, ನೀವೆಲ್ಲರೂ ಕೂಡ ಸೇರಿದ್ದೀರಿ. ಬಹಳ ಒಬ್ರಿಗೊಬ್ರಿಗೆ ಸ್ನೇಹ ಬೆಳೀತಾ ಇದೆ, ಒಬ್ರಿಗೊಬ್ರು ಪರಿಚಯನೇ ಇಲ್ಲ. ದೊಡ್ಡ ಉದ್ಯಮಿಗಳು ನಮ್ಮ ಸಮಾಜದಲ್ಲಿ ಯಾರಿದ್ದಾರೆ ನಮಗೆ ಗೊತ್ತಿರಲಿಲ್ಲ, ಇಲ್ಲಿರ್ತಕ್ಕಂಥ ಉದ್ಯಮಿಗಳು ಯಾರಿದ್ದಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಇವೆಲ್ಲದರ ಪರಿಚಯನೂ ಆಗ್ತಾ ಇದೆ, ಸ್ನೇಹನೂ ಆಗ್ತಾ ಇದೆ, ಪ್ರೀತಿನೂ ಬರ್ತಾ ಇದೆ.